ಏನೂ ಮಾಡಿಲ್ಲ ಫ್ರೆಂಡ್ಸ್ ಇವತ್ತು, ಇಡೀ ದಿವಸ ಆರಾಮ್ ಕುತ್ಕೊಂಡ್ಬಿಟ್ಟಿದ್ದೀನಿ. ಏನು ಮಾಡಿನಪ್ಪ ಅಂದ್ರೆ ಬರೀ ವಿಡಿಯೋಗಳು ಎಡಿಟ್ ಮಾಡಿದೆ ಅಷ್ಟೇ. ಎಡಿಟ್ ಮಾಡಿ ಮಾಡಿ ತಿಂದಿರೋದೆಲ್ಲ ತೊಳೆದು ಒರೆಸಿ ಅಲ್ಲಿ ಹಾಕಿದ್ದೀನಿ. ಇನ್ನು ಇನ್ನೂ ಒರೆಸಿ ಹಾಕಿಲ್ಲ ಅಲ್ಲಿ, ಇಲ್ಲಿ ಬರೀ ತೊಳೆದು ಹಾಕಿದ್ದೀನಿ, ಅದನ್ನು ತುಂಬಿಟ್ಟಿದ್ದೀನಿ. ಹೂರ್ಣ ನೋಡ್ರಿ ಇಲ್ಲಿ ಇನ್ನೂ ಇಷ್ಟೊಂದು ಹೂರ್ಣ ಅದ. ಇದೀಗ ಹೋಳ್ಗೆ ಮಾಡಬೇಕು. ಇಲ್ಲಿ ನೋಡ್ರಿ ಹಿಟ್ಟು ಕಲಸಿಟ್ಟಿನಿ, ಹೋಳ್ಗೆ ಮಾಡ್ಕೋಬೇಕು ಈ ಸದ್ದು. ಧೂಳೆಲ್ಲ ಲೈಟ್ ಬರ್ತೈತಿ, ಎಲ್ಲಿಂದ ಬರ್ತೈತನ ಹೋಗ ಕಡೆ. ಹೋಳ್ಗೆ ಮಾಡ್ಬೇಕಂತೇಳಿ ನಾನು ರೆಡಿ ಮಾಡಿದೆ, ಎಲ್ಲ ತೊಳೆದಾಗ ಸ್ವಲ್ಪ ಯಾಕೆ ಸ್ವಲ್ಪ ಹುಷಾರಿಲ್ದಂಗೆ ಅನ್ನಿಸ್ತು, ಹಾಗಾಗಿ ಮಲ್ಕೊಂಡಿದ್ದೆ. ನಿದ್ದೆ ಏನು ಮಾಡಲ್ಲ, ಸುಮ್ಮ ಬಿದ್ದು ಹೊಳೆ ಆಡೋದು ಕೆಲಸ ನಮ್ಮದು. ಅಷ್ಟು ಮಾಡಿ ಎದ್ದು ಬಾಂಡೆ ಗಿಂಡೆ ಎಲ್ಲ ತೊಳ್ಕೊಬೇಕಂದ್ರೆ ಹಳೆ ಮಾವ ಹೊರ ಹೋಗ್ಯಾರು. ಹೋಗಿ ಬರೋಷ್ಟರಲ್ಲಿ ನಾನು ಹೋಳ್ಗೆ ಮಾಡಿದ್ರೆ ಆಯಿತು, ಅವನು ಊಟ ಮಾಡ್ಕೊಂಡು ಹೋಗ್ತಾನೆ, ಇವರು ಉಪವಾಸ ಎಲ್ಲ ಊಟ ಮಾಡಿಲ್ಲ, ಊಟ ಮಾಡ್ತಾರಂತ ಅಂದ್ಕೊಂಡಿನಿ. ಅವ್ರು ಹೊರಗೆ ಏನು ಕೆಲಸ ಮಾಡಿ ಬಂದಾರ ಗೊತ್ತೇನು ಫ್ರೆಂಡ್ಸ್ ನಿಮಗೆ? ಇಂಥ ಕೆಲಸ ಮಾಡ್ತಾರಂತ ನನಗೆ ಗೊತ್ತೇ ಇರಲಿಲ್ಲ. ನನಗೆ ಗೊತ್ತಿಲ್ಲದೆ ಒಂದು ದೊಡ್ಡ ಅನಾಹುತ ಕೆಲಸ ಮಾಡಿಬಿಟ್ರು.
ಅದ ಎರಡು ಅದಾವ ಆ ಥರ ಎರಡು ಒಂದೇ ಒಂದೇ ಬೇರೆ ಒಂದೇ ಕಂಪ್ನಿ
ಖುಷಿ ಪಡೋದು ಬೇಜಾರಾಗೋದು ಒಂದೂ ಗೊತ್ತಾಗಲಾಗೈತೆ ನನಗೆ ಅವ್ರು ಮಾಡಿರೋ ಕೆಲ್ಸಕ್ಕೆ. ನಿಜ ಫ್ರೆಂಡ್ಸ್,
ಕನ್ನಡ ಅಂತ ಇಲ್ಲೇ ಅದಲ್ಲ.
ಇವಾಗ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಖುಷಿ ಪಡೋದ ಬೇಜಾರಾಗೋದ ಎರಡೂ ಮಾಡೋದು ಬೇಡ ಅನ್ಸ್ಬಿಟ್ಟೈತೆ ನನಗೆ.
ಅದು ಬೇರೆ. ಈಗ ಓಪನ್ ಮಾಡಿದಲ್ಲ, ಓಪನ್ ಮಾಡ್ಬೇಕು ಅವಾಗ ಸೆಟ್ಟಿಂಗ್ ಕನ್ನಡ
ಏನಾಗಬೇಕು ಅದಾಗಲಿ ಅಷ್ಟೇ.
ಈ ಕನ್ನಡ
ಅದೇನಂತೀರಾ ಬನ್ನಿ ತೋರಿಸ್ತೀನಿ ಫ್ರೆಂಡ್ಸ್. ನಾನು ತೋರಿಸ್ಬೇಕು ಅಂದ್ಕೊಂಡೆ, ಅವ್ನು ಬೇಡ ಅಂದ ನನ್ನ ತಮ್ಮ, ನೀನು ತೋರಿಸ್ಬೇಡ ಸುಮ್ಮನೆ ಇರು ನಾನು ತೋರಿಸ್ತೀನಿ ಅಂತಂದ. ಅದಕ್ಕೆ ನಾನು ತೋರಿಸ್ಲಿಲ್ಲ.
ನೀ ಯಾವ್ಯಾವ ಸೆಟ್ಟಿಂಗ್ ಅದು ಮಾಡಿದ್ರು ಅದಕ್ಕೆ ಒಂದು ನಂಬರ್ಲೆ
ಇರಿ ಅವನ್ನೇ ಕರಿಯೋಣ. ಏ ಬಾರ
ಬೇರೆ ಆ್ಯಪ್
ಚಚ್ಚಿ,
ನಾನು ನೀನು ಯಾವಾಗಲೇ ಮಾಡಿ ಸೆಟ್ಟಿಂಗ್ ಅದು ಆ್ಯಪ್ನಾಗ ಅದು ಸೇವ್ ಮಾಡಿದಲ್ಲ, ಅದೇ ತೊಳೋದತ್ತ ನೀ ಮೊದಲ
ಏ ಚಚ್ಚಿ, ಕಮ್ ಕಮ್. ನೋಡ್ರಿ ಇದು ಇವ್ರು ತೆಗ್ದಾರ ನೋಡ್ರಿ. ಇವರು ಹಳೆ ಮಾವ ಇಬ್ರು ಹೋಗ್ಬಿಟ್ಟು ಈ ಕೆಲಸ ಮಾಡ್ಕೊಂಡ್ ಬಂದಾರ. ಇದು ನೋಡಿದ್ರೆ ಅಂಜಿಕೆ ಬರ್ತದೆ, ಯಾಕಂದ್ರೆ ಎಲ್ಲಿ ಹಚ್ಚೋದು ಇದನ್ನ?
ಇಲ್ಲಿಗೆ ಹಚ್ಬೇಕು, ಟಬಕ್ ಅಂತ ಆರ್ತದ.
ಇದು ಇದು ಕೇಕ್ನ ಚುಚ್ಚಿಬಿಟ್ಟಿಲ್ಲ
ಹ್ಮ್
ಚುಸ್ತಾರ ಅದು. ಹಾ, ಇಲ್ಲಿ ಮ್ಯಾಲೆ
ಹಚ್ಚೋದು.
ಹ್ಮ್
ಹಚ್ತಾರ ಅದು.
ಒಂದು ವರ್ಷ ಕೇಕ್ ಕಟ್ ಮಾಡಿಸ್ತಾರ, ಒಂದು ವರ್ಷ ಮಾಡಿಸಲ್ಲ.
ಹ್ಮ್ ಇವಾಗ
ಏನೇನು ಒಂದೊಂದು ಸತಿ ಒಂದೊಂದು ಥರ ಮಾಡ್ತಾರೆ ಇವ್ರು. ನನಗೆ ಹೇಗಿದೆ ಫ್ರೆಂಡ್ಸ್ ಕೇಕು? ಇವತ್ತು ನಾನು ಕೇಕು ಕಟ್ ಮಾಡುವ ದಿನಗಳು. ಏನು ಹೇಳ್ಬೇಕಂತ ಗೊತ್ತಾಗಲಾಗೈತೆ, ಅದಕ್ಕೆ ಏನೋ ಒಂದು ಮಾತಾಡತ್ತೀನಿ, ಗೊತ್ತಿಲ್ಲ. ಇದು ಹಿಂಗೆ ಇಡ್ತಾರ ಹಿಂಗೆ ಇಡ್ತಾರ ಹಿಂಗ?
ಹ್ಮ್
ಹ್ಮ್ ನನ್ನ ಕಡೆ ಹೆಸರು
ಇದು ಅರವತ್ತೊಂದಾ ಅಥವಾ ಮೂವತ್ತೊಂದಾ?
ಮೂವತ್ತೊಂದು.
ಮೂವತ್ತೊಂದು ಫ್ರೆಂಡ್ಸ್ ನನಗೆ ವಯಸ್ಸು.
ಅವಾಗಲೇ ಕರೆಕ್ಟ್ ಇಟ್ಟೈತಲ್ಲ.
ನನ್ನ ವಯಸ್ಸು ಮೂವತ್ತು ಒಂದುಗಳು.
ಯಾಕೆ ಬಿಡ, ಇರ್ಲಿ.
ಏನೋ ಮಾಡ್ತವ್ರೆ ಹಳೆ ಮಾವ ಇಬ್ಬರು ಸೇರಿ ಏನೋ ಸರ್ಕಸ್
ಏ
ಹ್ಞೂ ಹ್ಞೂ ನೋಡಿ ಈಗ ಎಷ್ಟು ಚಂದ ಕಾಣ್ತದ ಫೋಟೋ.
ಮಾಡ್ತವ್ರೆ. ಮಾಡಲಿ ಮಾಡಲಿ, ಸಖತ್ತಾಗಿದೆ ಬಿಡಿ.
ಇದೇ ನೋಡ್ರಿ ನಿಮ್ಮದು ಚಾಕು.
ಇದು ನಮ್ಮ ಚಾಕು ಫ್ರೆಂಡ್ಸ್, ಕೇಕ್ ಕಟ್ ಮಾಡೋ ಚಾಕು.
ಹ್ಞೂ ಯಾರನ್ನ ಕರಿತಾ ಏನು ಮಾಡ್ತಾ?
ಹ್ಞೂ, ಯಾರನ್ನೂ ಕರಿಯಲ್ಲ.
ಹ್ಞೂ ಹ್ಞೂ
ಸ್ಟಾರ್ಟಾ?
ಏ ಇದು ಆರಂಗಿಲ್ಲ ಇಲ್ಲ, ಅದು ನೋಡಿದ್ರೆ ಅಂಜಿಕೆ ಬರ್ತೈತಿ ನನಗೆ.
ಅದೇನು ಮಾಡ್ತದ?
ಆವಾಗ ಕರೆಕ್ಟಾಗಿ ಇಟ್ಟಿದ್ದೇವಲ್ಲ, ಈಗ
ಅದು ಹಾರ್ತಂದ್ರ
ಯಾರಲ್ಲ ತ ಹಾಂ ಹಾಂ ಹೊಡಿ.
ಮತ್ತೊಮ್ಮೆ ಮತ್ತೊಮ್ಮೆ ಸ್ಟಾರ್ಟ್ ಮಾಡಿದ್ದ. ಹ್ಞೂ
ಎಲ್ಲೆಲ್ಲ ಮುಖನೇ
ಆತದ. Happy birthday to you.
Happy birthday to you Savita, happy birthday to you Savita. ಇದು ಯಾರ್ದ ಫೋನ್ ಒಂದು ಹಂಗೆ ಬರ್ತದೆ, ದಾಳಿ ಹೊಡಿಲಿ.
ಸುಮ್ಮನಿರು,
ಟು you ಇಡು ಬರ್ತಾ ಸವಿತಾ. ಹ್ಞೂ ಸ ಏ ನೀನು ನಿಂದ್ರ, ಏಯ್ ಏ
ಹಿಂಗೆ ಹಿಂಗೆ ಆಗ್ಬೇಕು.
ಸುಮಾರು ಕುಂದ್ರು,
ನೀನು ನಿಂದ್ರ ಸಚಿನ್, ಅಲ್ಲಿ ನಿಮ್ಮ ಮಕ್ಕಳು ಬರ್ಲಿ ನಿಂದ್ರು ಸರಿ ಆತ ತೊಳಕ.
ಕುಂದ್ರ, ಏಕಟ ಒದ್ರಾಡ್ಬೇಡ.
ಸಚಿನ್ ಸರಿ ರೇ,
ಏ ಕಟ್ ಮಾಡು.
ನೀ ಕೈ ಹಿಡಿ ನಿಮ್ಮ ಅಕ್ಕಂದ.
ಯಾಕೆ ಯಾಕೆ ಕಟ್ ಮಾಡ್ಬೇಕಲ್ಲ?
ಪಾಪು ಏನು ಅದು ಕೇಕ್ ಕಟ್ ಮಾಡ ಹಿಂಗ ಹಿಂಗ ಮಾಡಲ್ಲ.
ಈಗ
ನಾ ಹೆಂಗೆ ಮೊಬೈಲ್ ಬಿಟ್ಟು ಮಾಡ್ಲ? ನಂಗೆ ಮೊಬೈಲು ತೆಳಗೆ ಬಿಟ್ಟು ಕೇಕ್ ಟಪ್ ಟಪ್ ಬಡಿತೀನಿ.
ಸರಿ, ನಾನೇ ಕಟ್ ಮಾಡ್ತೀನಿ, ಆಟೆ ಇದೆ.
ಈ ಕಡೆ ನೋಡಿ ಸಚಿ ಹಂಗೆ. ಹಾಂ
ಅಲ್ಲೇ ನೋಡಿ, ಇಲ್ಲೇ ಕಟ್ ಮಾಡೋರು.
ಹಾಂ
ಸ್ವಲ್ಪ ತೋರ್ಲಿ ಯಪ್ಪ, ಮೊದ್ಲೇ ಹೊಟ್ಟಿ ಕಡಿಯಾಕತ್ತಿದ್ದವ್ರಿಗೆ.
ಹಾ ಹಾ ತಗೋ ತಗೋ, ಅದು ತಗೋ, ನೀನು ಅದು ತಗೋ, ನಾ ನಿನಗೆ ಕೊಡ್ತೀನಿ.
ಹೇಳಿ ಬಿಡು, ಎಲ್ಲ ತಗೊಂಡ್ಬಿಟ್ಟು ಕೈಗೆ.
ಹ್ಞೂ ಆಯ್ತಾ?
ಹ್ಞೂ
ಕೈ ತೊಕ ಕೈ ತೊಕ ನೀನು ಸಚೆ.
ಹ್ಞೂ
ನೋಡ್ರಿ, ಹ್ಯಾಪಿ ಬರ್ತ್ಡೇ ಟು you ಮಾಡಿಸ್ಕೊಂಡು ತಾನೇ ಒಬ್ಬಗ್ನೇ ತಿಂತಾಳ.
ಆಗದಾಯ್ತಾ?
ಹಾಂ
ಆಗಲ್ಲ ಆಗಲ್ಲ.
ಟಯಲ್ಲ
ಕೇಕ್ ಸೂಪರ್ ಆಗಿದೆ ಫ್ರೆಂಡ್ಸ್. ನೀವು ಫೋನ್ ಹಿಡಿಯೋ ಬಾ ಸಚಿನ್, ಬಾರೋ.
ನೀರು ಕೈ ತೊಕೊಳಕ್ ಹೋಗ್ಯಾನ
ಇದು ವೇಸ್ಟ್ ಪೇಪರ್ ಇಲ್ಲ.
ಅಲ್ಲ ಐತಲ್ ಮ್ಯಾಲ.
ಅಲ್ಲಿ ಗಾದಿ ಬಲ್ಲಿ ಅದನ್ನ.
ಹ್ಞೂ
ಚಾಲು ಮಾಡಿದೆ
ಹ್ಞೂ
ಹ್ಞೂ
ಹಾ ನಗಬೇಡ ಅಕ್ಕ, ನಗಬೇಡ. ಫೋಟೋ ತೆಗ್ದೀನಿ ಎರಡು. ಇನ್ನವ ಇನ್ನೂ ಒಂದು ಕೇಕ್ ಸ್ವಲ್ಪ.
ತೆಗ್ದ
ಹ್ಞೂ ಮೂರು ತೆಗ್ದ.
ಎಲ್ಲ ತಿನ್ನು.
ಹ್ಞೂ
ಏ ಏ ಫೋಟೋ ತೆಗ್ದಿದ್ದೆ ಇದು.
ಹ್ಞೂ ನಾನು ಬರ್ತಾಳೆ ನಿಂತ.
ನನಗ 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 ನನಗ
ಹ್ಞೂ ತೆಗಿ
ಹಿಂಗ ಇಲ್ಲ.
ಹ್ಞೂ ತೆಗಿಯ. ಹ್ಞೂ
ಏ ಅಜ್ಜಿ, ಏ ತೆಗಿಲೆ
ಅಕ್ಕ ನೋಡ್ರಿ ಮೇ
ಏಯ್
ನೋಡಿ.
ನಾ ತೆಗಿತೀನಿ ನಿಂತಗಡಿಗೆ.
ಈ ಥರ
ಅಂತ ಎಂತ ಬರ್ಡೇ ಮಾಡಿದೆವು ಖುಷಿಗೆ.
ಆಯ್ತು ರೀ, ಬರ್ಡೇ ಮಾಡಿದ್ವಿ, ಬರ್ಡೇ ಎಸತಿ
ಮಕ್
ಹ್ಮ್ ಇನ್ನೊಂದು ಇನ್ನೊಂದು ಇನ್ನೊಂದ.
ಆಗ್ತೇ
ನಮ್ಮ ಅಕ್ಕರ ಬರ್ಡೇಗೆ ವಿಶ್ ಮಾಡ್ರಿ ಎಲ್ಲರೂ. ಯಾರ್ದೋ ಕಾಲ್ ಬರ್ತಾ ಇದೆ.
ಹ್ಮ್
ಹ್ಞೂ, ನಗಬೇಡ.
ಮರ್ಯಾದೆ ಕೊಡಲ್ಲ ಯಾರು ಈಗ ಬರ್ತಡೇ.
ಸರಿ, ಓಕೆ. ಮತ್ತೆ ಮತ್ತೇನು?
ಏನಿಲ್ಲ, ಕಟ್ ಮಾಡಿ ತೆಗಿಯೋಲೆ ಸಾಕು.
ಓಕೆ.
ನೋಡ್ರಿ ಈಗ ನಂದಾದ್ಮೇಲೆ ಇವಾಗ ಕೇಕ್ ಕಟ್ ಮಾಡ್ತಾನೆ ಈಗ. ಮಾಡು. ಹಾ, happy birthday ಟು you.
ಹ್ಮ್ ಇಬ್ರದೊಂದು ಹೊಡಿ.
ಹಾ, ಇವ್ರಿಬ್ರು ಹಳೆ ಮಾವ ಇವಾಗ ಕೇಕ್ ಕಟ್ ಮಾಡೋ ಕಾರ್ಯಕ್ರಮಗಳು.
ಹಾಂ, ಅದೇ ಮಾವ ಮಾವ happy birthday
ಈಗ ಆಗ ತಿನ್ನಕತ್ತಿದ್ದಿಲ್ಲ, ಈಗ ತಿನ್ನು.
ಮಾವ. ಫೋಟೋ ತೆಗಿ ಹಂಗೆ.
ಹ್ಞೂ, ಫೋಟೋ ತೆಗ್ದಿಲ್ಲ ಅಲ್ಲೇನಾ? ಫೋಟೋನೇ ತೆಗ್ದಿಲ್ಲ.
ಹ್ಞೂ, ಸರಿ, ಓಕೆ.
ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಎಷ್ಟು ಖುಷಿ ಆಯಿತು ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು. ಮನಸ್ಸು ತುಂಬ ಬೇಜಾರಲ್ಲಾಯಿತು. ಮೊನ್ನೆಯಿಂದ ಹೇಳ್ತಾ ಇದ್ದೀನಿ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ, ನನಗೆ ಬೇಜಾರಾಗಿದೆ ಅಂತ ಹೇಳ್ತಾ ಇದ್ದೀನಿ ಅಂತ. ಯಾಕಂದರೆ ಅದು ಮಾತಿಗೆ ಬಂದಲ್ಲ ಅದು ಬರ್ತಾ ಇರುತ್ತೆ ಬಾಯಿಗೆ. ಹಾಗೆ ಅದನ್ನು ಬಿಟ್ಟರೆ ಮತ್ತೆ ಖುಷಿ ವಿಚಾರ ಹೇಳ ಹೇಳಬೇಕು, ಅದನ್ನು ಬಿಟ್ಟಾಕ್ಬಿಡಿ ಬೇಜಾರು ವಿಚಾರನ. ಏನಪ್ಪ ಅಂತಂದರೆ ಇವತ್ತು ನನಗೆ ಸರ್ಪ್ರೈಸ್ ಆಗಿ ನನಗೆ ಕೇಕ್ ತೊಗೊಂಬಂದಿರೋದು ತುಂಬಾ ಖುಷಿ ಆಯಿತು. ನನಗೆ ಗೊತ್ತಿರಲಿಲ್ಲ ಕೇಕ್ ಕಟ್ ಮಾಡಿಸ್ತಾರಂತಲೇ ಗೊತ್ತಿರಲಿಲ್ಲ. ಯಾಕಂದರೆ ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ, ಬೆಳಿಗ್ಗೆ ನನಗೆ ಮನೇಲಿರೋ ಸ್ವೀಟ್ನೇ ತಿನ್ನಿಸ್ಬಿಟ್ಟು happy birthday ಅಂತ ಹೇಳ್ಬಿಟ್ಟಿದ್ರು. ಹಾಗಾಗ್ಬಿಟ್ಟು ಇವ್ರು ಕೇಕ್ ಕಟ್ ಮಾಡಿಸಲ್ಲ ಬಿಡು, ನಾವೇನು ಚಿಕ್ಕ ಹುಡುಗಿನ ಹೋಗಲಿ ಅಂತ ಫಸ್ಟೇ ನಾನೇ ಬೇಜಾರಲ್ಲಿದ್ದೀನಿ.
ಇದು ಚಂದ ಆಗುತ್ತೆ.
ಹಾಗಾಗಿ ಯಾಕೋ ಮನಸ್ಸು ಸ್ವಲ್ಪ ಸರಿ ಇರಲಿಲ್ಲ, ಹೋಗಲಿ ಅಂತ ಹಾಗೆ ಬಿಟ್ಬಿಟ್ಟೆ. ನೋಡಿದ್ರೆ ಸಾಯಂಕಾಲ ನನಗೆ ಗೊತ್ತಿಲ್ದಂಗೆ ಇವರು ಕೇಕ್ನ ತೊಗೊಂಬಂದರು. ತುಂಬಾ ಖುಷಿ ಆಯಿತು. ಮತ್ತು ಈ ರೀತಿ ಕೇಕ್ ಕಟ್ ಮಾಡ್ತೀವಂತ ಅಂದ್ಕೊಂಡಿರಲಿಲ್ಲ. ನಮ್ಮ ಮನೆಯವ್ರಿಗೇನೋ ಫುಲ್ ಖುಷಿಯಾಗಿತ್ತು, ಕೇಕ್ನ ಖುಷಿಯಲ್ಲಿ ಕಟ್ ಮಾಡಿಸಿದ್ರು. ಅವ್ರು ಯಾವತ್ತೂ ಕ್ಯಾಮ್ರಾ ಮುಂದೆ ಬರಲ್ಲ, ಆದರೆ ಇವತ್ತು ಕ್ಯಾಮ್ರಾ ಮುಂದೆ ಬಂದಿದ್ದರು. ಹಾಗಾಗಿ ನನಗೂ ಕೂಡ ತುಂಬಾ ಖುಷಿ ಆಯಿತು. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಈ ಒಬ್ಬಟ್ಟು ಮಾಡ್ತಾ ಇರೋದು ನೋಡಿ, ವರಮಹಾಲಕ್ಷ್ಮಿಗೆ ಹಾಕಿದ್ನಲ್ಲ ಬೇಳೆಗೆ, ಅದೇ ಹೂರಣ ಎತ್ತಿಟ್ಟಿದ್ದೆ, ಅದನ್ನು ಒಬ್ಬಟ್ಟು ಮಾಡ್ಕೋತಾ ಇದ್ವಿ. ತಮ್ಮನೂ ಹೋಗ್ತೀನಿ ಅಂದ, ಅವನಿಗೂ ಆಗುತ್ತೆ ನಮಗೂ ಆಗುತ್ತೆ ಅಂತ ಎಲ್ಲ ಒಬ್ಬಟ್ಟನ್ನ ಒಟ್ಟಿಗೆ ಮಾಡಿ ಹಾಕ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಅಡುಗೆಗಳಂತೂ ಮಾಡೋದು ಹೇಳಬೇಡಿ ಫ್ರೆಂಡ್ಸ್, ಅದು ಪಟ ಪಟ ಅಂತ ಆಗಿ ಹೋಗ್ಬಿಡುತ್ತೆ. ಒಬ್ಬಟ್ಟಂತೂ ಸಖತ್ತಾಗಿ ಬರ್ತಾಯಿತ್ತು, ತುಂಬಾ ಇಷ್ಟ ಆಯಿತು. ಹಾಗಾಗಿ ಎಲ್ಲನೂ ಮಾಡಿ ಹಾಕ್ಬಿಟ್ಟೆ ಫ್ರೆಂಡ್ಸ್ ಒಬ್ಬಟ್ಟು.